ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಸ್ಯಾಂಡಲ್ವುಡ್ನ ಇವತ್ತಿನ ಸಿನಿ ಸಮಾಚಾರವನ್ನು ಪಟ್ ಪಟ ಅಂತ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಎಲ್ಲ ವೀಡಿಯೋಸ್ನ ನೋಡಿಬಿಟ್ಟು ಕಮೆಂಟ್ ಮಾಡಿ ಗೈಸ್. ಮೊದಲಿಗೆ ನಟ ರಾಕ್ಷಸ ಡಾಲಿ ಧನಂಜಯ್ ಅವರ ಸಿನಿಮಾ ವಿಚಾರವಾಗಿ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ ಧನಂಜಯ್ ಅವರು. ಹಲಗಲಿ ಅನ್ನೋ ಒಂದು ವಿಭಿನ್ನ ವಾರಿಯರ್ ಗೆಟಪ್ ಇರುವಂತಹ ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಟೀಸರ್ ಮಾತ್ರ ಸಖತ್ತಾಗಿದೆ. ರಗಡ್ ಲುಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಟ ರಾಕ್ಷಸ ಅನ್ನೋ ಫೇಮ್ ಏನಿದೆ ಈ ಒಂದು ಪೋಸ್ಟರ್ ಹಾಗೂ ಟೀಸರ್ ನಲ್ಲಿ ನೋಡಬಹುದು. ಈ ಸಿನಿಮಾದ ಡೈರೆಕ್ಟರ್ ಬಂದು ಸುಕೇಶ್ ನಾಯಕ್ ಅಂತ, ಪ್ರೊಡ್ಯೂಸರ್ ಕಲ್ಯಾಣ್ ಚಕ್ರವರ್ತಿ. ಕಾದಿದ್ದು ಸಾಕು, ಬಿಗ್ ಬಾಸ್ is back. ಈ ಸಲ ಕಿಚ್ಚು ಮಾತ್ರ ಹೆಚ್ಚು ಅಂತಿದ್ದಾರೆ ಕಲರ್ಸ್ ಕನ್ನಡ. ಎಸ್, ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವಂತಹ biggest reality show Bigg Boss ದಿನಗಣನೆ ಶುರುವಾಗಿದೆ. ಒಂದು ಪ್ರೊಮೋ ಮೂಲಕ ಲೋಗೋ ಲಾಂಚ್ ಮಾಡಿ ಬಿಗ್ ಬಾಸ್ ಅಭಿಮಾನಿಗಳಿಗೆ ಹಿಂಟ್ ಕೊಟ್ಟಿದ್ದಾರೆ B B K team. Most probably September end ಅಥವಾ ಅಕ್ಟೋಬರ್ ಮೊದಲ ವಾರದಲ್ಲಿ ಶುರುವಾಗುವ ಸಾಧ್ಯತೆ ಇದೆ. ಸದ್ಯ ಕನ್ನಡ ಸಿನಿಮಾ ರಂಗದಲ್ಲಿ ಯಂಗ್ ಹೀರೋಗಳ ಪರ್ವ ಶುರುವಾಗಿದೆ. ಲಾಸ್ಟ್ ಟೈಮ್ ಡೇರ್ ಡೆವಿಲ್ ಮುಸ್ತಾಫಾ ಅನ್ನೋ ಸಿನಿಮಾದಲ್ಲಿ ಕಮಾಲ್ ಮಾಡಿದ್ದ ನಟ ಶಿಶಿರ್ ಇವಾಗ ಲ್ಯಾಂಡ್ ಲಾರ್ಡ್ ಆಗಿ ಬರ್ತಿದ್ದಾರೆ. ದುನಿಯಾ ವಿಜಯ್ ಅವರು ಈ ಸಿನಿಮಾದ ನಾಯಕ ನಟ. ಶಿಶಿರ್ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಿದ್ದಾರೆ. ಕಾಟೇರ ನಂತರ ಮತ್ತೊಮ್ಮೆ ಅದೇ ಜಾನರ್ ಕತೆ ರೆಡಿ ಮಾಡಿದ್ದಾರೆ ಜಡೇಶ್ ಹಂಪಿ. ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ರಿಲೀಫ್ ಕೊಟ್ಟ ಸಿನಿಮಾ ಸು ಫ್ರಮ್ ಸೋ. ಈ ರೇಂಜ್ಗೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುತ್ತೆ ಅಂತ ನಿರೀಕ್ಷೆ ಕೂಡ ಇರಲಿಲ್ಲ. ಇದೊಂಥರ ಸರ್ಪ್ರೈಸ್ ಹಿಟ್ ಅಂತಾನೆ ಹೇಳ್ಬೋದು. ವಿಷಯ ಏನಪ್ಪಾ ಅಂತಂದ್ರೆ, ವಾರ್ ಟೂ ಆಗಿರ್ಬೋದು, ರಜನಿಕಾಂತ್ ಅವರ ಕೂಲಿ, ಈ ಎರಡು ಸಿನಿಮಾವನ್ನ ಕೂಡ ಮಕಾಡೆ ಮಲಗಿಸಿ ಮುನ್ನುಗ್ತಿದೆ. ಈ ಕಾಮಿಡಿ ಡ್ರಾಮಾ ಸು ಫ್ರಮ್ ಸೋ ಬಾಕ್ಸ್ ಆಫೀಸ್ ನಲ್ಲಿ ಅಸಲಿ ಬ್ಲಾಕ್ ಬಸ್ಟರ್ ಅಂತ ಸಾಬೀತಾಗಿದೆ. ರಾಜ್ ಬಿ ಶೆಟ್ಟಿ ನಿರ್ಮಿಸಿದ ಈ ಸಿನಿಮಾವನ್ನ ಜೆ ಪಿ ತುಮಿನಾಡು ನಿರ್ದೇಶನ ಮಾಡಿದ್ದಾರೆ. ಎಸ್, ಇದಿಷ್ಟು ಇವತ್ತಿನ ಸಿನಿ ಸಮಾಚಾರ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಫಾಲೋ ಮಾಡಿ ಗೈಸ್.